ಎಲ್ಲರಿಗೂ ಆತ್ಮ ಪ್ರಣಾಮಗಳು ಮಾಸ್ಟರ್ಸ್. ShivaShakthi Pyramid Dhyana Mandira ವೇದಿಕೆಗೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಪ್ರಪ್ರಥಮವಾಗಿ ನಮ್ಮೆಲ್ಲರ ಗುರುಗಳಾದಂಥ ಪತ್ರೀಜಿ ಗುರುಗಳಿಗೆ ಆತ್ಮ ಪ್ರಣಾಮಗಳು. ನಮ್ಮೆಲ್ಲರ ರಕ್ಷಾ ಕವಚವಾಗಿರುವ ಮಹಾ ಅವತಾರ್ ಬಾಬಾಜಿಯವರಿಗೆ ಆತ್ಮ ಪ್ರಣಾಮಗಳು. ನನ್ನ ಎಲ್ಲ ಜನ್ಮದ ಈ ಜನ್ಮದ ಗುರುಗಳಿಗೆ ಆತ್ಮ ಪ್ರಣಾಮಗಳು. ನನ್ನ ತಂದೆ ತಾಯಿಗಳಿಗೂ ಹಾಗೂ ನಿಮ್ಮ ತಂದೆ ತಾಯಿಗಳಿಗೂ ಆತ್ಮ ಪ್ರಣಾಮಗಳನ್ನ ಸಲ್ಲಿಸುತ್ತಾ ಇವತ್ತಿನ ಧ್ಯಾನ ಹಾಗೂ ಸತ್ಸಂಗವನ್ನ ಸ್ಟಾರ್ಟ್ ಮಾಡೋಣ. ಇಂದು ಝೂಮಲ್ಲಿ ಹಾಗೂ ಯೂಟ್ಯೂಬಲ್ಲಿ ಜಾಯಿನ್ ಆದಂತ ಎಲ್ಲ ನನ್ನ ಧ್ಯಾನ ಮಿತ್ರರಿಗೆ ಪ್ರೀತಿಯ ಹಾರ್ದಿಕ ಸ್ವಾಗತ, ಸುಸ್ವಾಗತ ಮಾಸ್ಟರ್ಸ್. ಎಂದಿನಂತೆ ಪ್ರತಿ ಸಾರಿ ನಾವು ಧ್ಯಾನದಲ್ಲಿ ಕೂತಾಗ ನಾವು ಒಂದು ಯಾವುದೋ ಒಂದು ವಿಷಯವನ್ನ ತಿಳ್ಕೊತೀವಿ. ಇವತ್ತು ನಾವು ತಿಳ್ಕೊಳಕ್ ಹೊರಟಂತ ವಿಷಯ ಸಂಘ ಜೀವಕ್ಕಿರುವಂತ ಬೆಲೆ. ಅಂದ್ರೆ ನಾವೆಲ್ಲ ಸಂಘ ಜೀವಿಗಳಾಗಿದ್ದೀವಿ, ಈ ಜೀವನಕ್ಕೆ ಇರುವಂತ ಬೆಲೆ ಏನು ಅಂತ ನಾವೆಲ್ಲರೂ ಇವತ್ತು ತಿಳ್ಕೊಳ್ಳೋಣ ಮಾಸ್ಟರ್ಸ್. ಈ ಒಂದು ಶ್ರೀವಾಣಿ ಅನ್ನುವ ಅಂದ್ರೆ ಸಿದ್ದೇಶ್ವರ ಅಪ್ಪಾಜಿಯವರ ಒಂದು ಕಥಾ ಮಾಲಿಕೆಯಲ್ಲಿ ಅವರು ಬರೆದಂತ ಸಿದ್ದೇಶ್ವರ ಅಪ್ಪಾಜಿಯವರು ಬರೆದಂತ ದೃಷ್ಟಿಯಂತೆ ಸೃಷ್ಟಿ ಅನ್ನೋ ಬುಕ್ ಪುಸ್ತಕದಿಂದ ಆಯ್ದುಕೊಂಡಂತ ಒಂದು ಚಿಕ್ಕದಾದಂತ ಒಂದು ವಿಷಯವಾಗಿದೆ. ಈ ವಿಷಯ ಏನಪ್ಪಾ ಅಂದ್ರೆ ಸಂಘ ಜೀವನ ಅನ್ನೋದು. ಅಂದ್ರೆ ಸಂಘ ಜೀವನ ಅಂದ್ರೆ ಕೂಡಿ ಜೊತೆಗೆ ಇರುವಂತದ್ದು, ಒಂದಕ್ಕೊಂದು ಹೊಂದ್ಕೊಂಡಂತ ಜೀವನ ಅನ್ನುವಂಥದನ್ನ ಸಿದ್ದೇಶ್ವರ ಅಪ್ಪಾಜಿಯವರ ನುಡಿಗಳಲ್ಲಿ ನಾವೆಲ್ಲ ಇವತ್ತು ಅರ್ಥಕೊಳ್ಳೋಣ ಮಾಸ್ಟರ್ಸ್. ಮಾನವನ ಬದುಕಿನಲ್ಲಿ ಸಂಘ ಜೀವನಕ್ಕೆ ಬಹಳ ಬೆಲೆ ಇದೆ ಅಲ್ವಾ? ನಾವು ಮಾನವರು ಯಾರು ಒಂಟಿಯಾಗಿ ಒಬ್ಬಂಟಿಯಾಗಿ ಇರೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಮ್ಗೆ ಸಂಘ ಜೀವನ ಅನ್ನೋದು ಬೇಕೇ ಬೇಕು. ಮನುಷ್ಯರು ಬೆಳೆಯುವುದಕ್ಕೆ ಒಳ್ಳೆಯ ವಸ್ತು ಅಥವಾ ವ್ಯಕ್ತಿಗಳ ಸಂಘ ಅತಿ ಅವಶ್ಯಕತೆ ಅಲ್ವಾ? ನಾವು ಯಾವುದೇ ಇರ್ಲಿ, ನಾವು ಯಾರೇ ಇರ್ಲಿ, ಒಂದು ವಸ್ತುವನ್ನಾದ್ರೂ ಆಯ್ತು, ಒಬ್ಬ ವ್ಯಕ್ತಿಯನ್ನಾದ್ರೂ ಆಯ್ತು, ನಾವೆಲ್ಲರ ಅದರ ಅವಶ್ಯಕತೆ ನಮಗೆಲ್ಲರಿಗೂ ಇದ್ದೇ ಇದೆ. ನಾವು ಯಾರು ಆ ವಸ್ತು ಇಲ್ಲದೆ ಇರ್ತೀನಪ್ಪ, ಆ ವ್ಯಕ್ತಿಯಲ್ಲೇ ಇರ್ತೀನಪ್ಪ ಅನ್ನೋಕೆ ಸಾಧ್ಯವಿಲ್ಲ. ನಮ್ಗೆ ಎಷ್ಟು ಒಂದು ವಸ್ತುಗಳು ಮುಖ್ಯವಾಗಿದ್ದಾವೆ, ಅಷ್ಟೇ ವ್ಯಕ್ತಿಗಳ ಸಂಘವು ಅಷ್ಟೇ ಮುಖ್ಯವಾಗಿದೆ. ಮನುಷ್ಯನು ಬೆಳೆಯುವುದಕ್ಕೆ ವಿಶಾಲವಾದ ಈ ಜಗತ್ತಿನ ಸಂಘದಲ್ಲಿದ್ದಾನೆ ಅಲ್ವಾ? ಈ ಜಗತ್ತಿನಲ್ಲಿ ಇದ್ದೀವಿ ಅಂದ್ರೆ ಈ ಜಗತ್ತಿನಲ್ಲಿ ನಾವು ಆ ಜಗತ್ತನ್ನುವ ಒಂದು ಈ ಪ್ರಪಂಚದಲ್ಲಿ ನಾವು ಅದರ ಜೊತೆ ಸಂಘದಲ್ಲೇ ಇದ್ದೇವೆ, ಅದರ ಜೊತೆನೇ ಇದ್ದೀವಿ ಅಂತ. ಈ ಜಗತ್ತಿನಲ್ಲಿ ಒಂದೇ ಒಂದು ವಸ್ತು ಸ್ವತಂತ್ರವಾಗಿಲ್ಲ. ಒಂದು ವಸ್ತು ಅಥವಾ ಒಂದು ವ್ಯಕ್ತಿ ಬದುಕಬೇಕಾದರೆ ಇನ್ನೊಂದು ವಸ್ತು ಅಥವಾ ಇನ್ನೊಂದು ವ್ಯಕ್ತಿಯ ಸಂಘವು ಅಷ್ಟೇ ಅವಶ್ಯಕವಾಗಿದೆ. ನೋಡಿ ಮಾಸ್ಟರ್ಸ್, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದ್ರೆ, ಜಗತ್ತಿನಲ್ಲಿ ಇರುವಂತ ಪ್ರತಿಯೊಂದು ವಸ್ತು ಸ್ವತಂತ್ರವಾಗೇ ಇಲ್ಲ. ಪ್ರತಿಯೊಂದು ಒಂದು ವಸ್ತು ಇರ್ಲಿ, ಒಂದು ಮನುಷ್ಯನಿರ್ಲಿ, ಅವರು ಬದುಕ್ಬೇಕಾದ್ರೆ ಇನ್ನೊಂದು ವ್ಯಕ್ತಿಯ ಅಂದ್ರೆ ಇನ್ನೊಂದು ವಸ್ತುವಿನ ಸಂಘ ಅಷ್ಟೇ ಅವಶ್ಯಕವಾಗಿದೆ. ಈ ಜಗತ್ತಿನಲ್ಲಿ ಅಸಂಖ್ಯಾತ ವ್ಯಕ್ತಿಗಳು, ವಸ್ತುಗಳು ಇವೆ. ಪ್ರತಿಯೊಂದು ವಸ್ತು ವ್ಯಕ್ತಿ ಇನ್ನೊಂದು ವಸ್ತು ವ್ಯಕ್ತಿಯ ಮೇಲೆ ಪ್ರಭಾವ ಬೀರುತ್ತದೆ. ಆದ್ದರಿಂದ ಆ ವಸ್ತು ಮತ್ತು ವ್ಯಕ್ತಿಯಲ್ಲಿ ಅಗಾಧ ಪರಿವರ್ತನೆ ಆಗುತ್ತದೆ. ನೋಡಿ, ಪ್ರತಿಯೊಂದು ಈ ಜಗತ್ತಿನಲ್ಲಿ ಸಾವಿರಾರು ಕೋಟ್ಯಾನು ಕೋಟಿ ವಸ್ತುಗಳಿವೆ. ಆದರೆ ಪ್ರತಿಯೊಂದು ವಸ್ತು, ಪ್ರತಿಯೊಂದು ವ್ಯಕ್ತಿ ಇನ್ನೊಬ್ಬರ ಮೇಲೆ ಪ್ರಭಾವ ಖಂಡಿತವಾಗಿ ಬೀರೇ ಬೀರುತ್ತದೆ. ಆದ್ದರಿಂದ ಪ್ರತಿಯೊಂದು ವಸ್ತು ಅಥವಾ ವ್ಯಕ್ತಿಯಲ್ಲಿ ಆ ಅಗಾಧ ಪರಿಣಾಮ ಬೀರೇ ಬೀರುತ್ತದೆ. ಹಾಗಾದ್ರೆ ನಾವೆಲ್ಲರೂ ಒಂದು ವಸ್ತುವಿನೊಂದಿಗೆ ಹಾಗೂ ವ್ಯಕ್ತಿಯ ಪ್ರಭಾವಕ್ಕೆ ನಾವು ಒಳಗಾಗೆ ಆಗ್ತೀವಿ, ಹಾಗೆ ಪರಿವರ್ತನೆಯೂ ಆಗುತ್ತೇವೆ ಅಂತ ಹೇಳ್ತಾರೆ. ವ್ಯಕ್ತಿಯ ಬುದ್ಧಿ, ಭಾವ, ಕ್ರಿಯೆಯಲ್ಲಿ ಗಣನೀಯವಾದ ಬದಲಾವಣೆಗಳು ಕಂಡು ಬರುತ್ತವೆ. ವಸ್ತು ಎಷ್ಟೇ ಸಣ್ಣದಿರ್ಲಿ ದೊಡ್ಡದಿರ್ಲಿ, ಅದರ ಸಾಮೀಪ್ಯ ಇದ್ದ ವಸ್ತುವಿನ ಮೇಲೆ ವ್ಯಕ್ತಿಯ ಪ್ರಭಾವ ಬೀರುತ್ತದೆ ಅಲ್ವಾ ಮಾಸ್ಟರ್ಸ್? ಎಷ್ಟು ಕರೆಕ್ಟ್ ಆಗಿದೆ. ನಾವು ವ್ಯಕ್ತಿಯ ಒಂದು ಬುದ್ಧಿ, ಭಾವಗಳ ಕ್ರಿಯೆ ನಮ್ಮ ಮೇಲೆ ಗಣನೀಯವಾದ ಬದಲಾವಣೆ ಕಂಡು ಬರುತ್ತೆ. ನೋಡಿ, ನಾವೆಲ್ಲರೂ ಇಲ್ಲಿ ಇವತ್ತು ಸತ್ಸಂಗದಲ್ಲಿದ್ದೀವಿ. ಸತ್ಸಂಗದಲ್ಲಿರುವಾಗ ನಾವು ಧ್ಯಾನಕ್ಕೆ ಬರುವುದಕ್ಕಿಂತ ಮುಂಚೆ ಇರುವಂತ ಬುದ್ಧಿ, ಭಾವನೆ, ವ್ಯಕ್ತಿತ್ವನೇ ಬೇರೆ ಇರುತ್ತೆ. ಒಂದು ಸಾರಿ ನಾವು ಧ್ಯಾನಕ್ಕೆ ಬಂದ್ವಿ, ಆಮೇಲೆ ನಾವು ಧ್ಯಾನದಿಂದ ನಮ್ಮ ಜ್ಞಾನವನ್ನ ಬೆಳಗಿಸ್ತಾ ಹೋದಾಗೆ ನಾವೇನಾಗ್ತೀವಿ, ನಮ್ಮ ಭಾವನೆಯಲ್ಲಿ ಪರಿವರ್ತನೆ ಆಗತ್ತೆ. ಆ ವಸ್ತು ಎಷ್ಟೇ ದೊಡ್ಡದಿರ್ಲಿ, ಎಷ್ಟೇ ಚಿಕ್ಕದಿರ್ಲಿ, ಅದರ ಸಮೀಪದಲ್ಲಿದ್ದಾಗ ಅದು ಆ ವ್ಯಕ್ತಿಯ ಮೇಲೆ ಖಂಡಿತವಾಗಿ ಪರಿಣಾಮ ಬಿದ್ದೇ ಬೀರುತ್ತೆ ಅಂತ ಹೇಳ್ತಾರೆ. ನೋಡಿ, ಅದಕ್ಕೆ ನಮ್ಮ ಪತ್ರೀಜಿ ಗುರುಗಳು ಏನ್ ಹೇಳಿದ್ರು? ಧ್ಯಾನ, ಸತ್ಸಂಗ, ಸ್ವಾಧ್ಯಾಯ ಅಂತ ಹೇಳಿದ್ರು. ಯಾಕಂದ್ರೆ ಸತ್ಸಂಗ ಎಷ್ಟು ಮುಖ್ಯ ಅಂದ್ರೆ, ಸತ್ಸಂಗ ಅಂದ್ರೆ ನಾವು ಎಲ್ಲರೂ ಸತ್ಯವನ್ನ ಕಂಡಂತವ್ರು ಅಂತ ನಾನ್ ಅನ್ಕೋತೀನಿ. ಅಂದ್ರೆ ನಾವೆಲ್ಲ ಸತ್ಯವನ್ನ ಕಾಣ್ತಾ ಇದ್ದೀವಿ. ಧ್ಯಾನಕ್ಕೆ ಬಂದ್ಮೇಲೆ ನಾವು ಸುಮ್ನೆ ಯಾವ್ದಕ್ಕೂ ಒಪ್ಪಲ್ಲ, ಯಾವ್ದ್ಯಾವ್ದನ್ನು ಮಾಡಲ್ಲ, ಯಾವ್ದ್ಯಾವ್ದನ್ನು ಮಾತಾಡಲ್ಲ. ನಾವು ಅದನ್ನ ಹೊರಗೆ ಹಚ್ಚಿ ನೋಡ್ಕೊಂಡು ತಿಳ್ಕೊಂಡು ನಾವು ಮಾತಾಡ್ತೀವಿ, ತಿಳ್ಕೊಂಡು ನಮ್ಮ ವರ್ತನೆಯನ್ನ ಮಾಡ್ತೀವಿ. ಹಾಗಾಗಿ ಸತ್ಸಂಗ ಅನ್ನೋದು ನಮ್ಗೆ ತುಂಬಾ ಮುಖ್ಯ ಅಂತ ನಮ್ಮ ಪತ್ರೀಜಿ ಗುರುಗಳು ಹೇಳಿದ್ದಾರೆ. ಅದು ಇವತ್ತು ನಾವು ತಿಳ್ಕೊಂಡಂತ ಒಂದು ಒಂದು ವಸ್ತುವಿನ ಬಗ್ಗೆ ಆಗ್ಲಿ, ಒಂದು ವಿಷಯದ ಬಗ್ಗೆ ಆಗ್ಲಿ, ಒಂದು ವ್ಯಕ್ತಿಯ ಬಗ್ಗೆ ಆಗ್ಲಿ, ಅದು ನಮ್ಮ ಮೇಲೆ ಗಾಢವಾದ ಪರಿಣಾಮ ಬೀರುತ್ತೆ. ಅದರ ಜ್ಞಾನವನ್ನ ನಾವೆಲ್ಲರೂ ಅರಿಲೇಬೇಕು ಅಂತ ಪತ್ರೀಜಿ ಗುರುಗಳು ಅದಕ್ಕೆ ಧ್ಯಾನ, ಸತ್ಸಂಗ, ಸ್ವ ಅಧ್ಯಾಯ ಅನ್ನೋ ಮೂರು ಸ್ಟೆಪ್ಗಳನ್ನ ನಮ್ಗೆ ಅಳವಡಿಸಿದ್ದಾರೆ ಧ್ಯಾನದಲ್ಲಿ, ಈ ಆನಾಪಾನ ಸತಿ ಧ್ಯಾನದಲ್ಲಿ ಅಂತ ನಾವೆಲ್ಲ ಇಲ್ಲಿ ತಿಳ್ಕೊಬಹುದು. ನೋಡಿ, ಒಂದು ರವಿಯು ಉದಿಸುವುದೇ ತಡ, ಆತನ ಹೊಂಗಿರಣಗಳು ಜಗತ್ತಿನ ಬಣ್ಣವೇ ಬದಲಾಯಿಸುತ್ತೆ. ನೋಡಿ, ಒಂದೇ ಒಂದು ಸಾರಿ ಸೂರ್ಯೋದಯವನ್ನ ನೆನ್ಪು ಮಾಡ್ಕೊಳ್ಳಿ ಮಾಸ್ಟರ್ಸ್. ಅವನು ಉದಯಿಸೋದೇ ತಡ, ಈ ಜಗತ್ತಿನಲ್ಲಿ ಏನೇನ್ ಬದಲಾವಣೆ ಆಗತ್ತೆ ಅಂತ ಎಷ್ಟು ಸ್ಪಷ್ಟವಾಗಿ ನಮ್ಗೆ ಅರ್ಥವಾಗುವ ಮಾತಿನಲ್ಲಿ ಹೇಳಿದ್ದಾರಂದ್ರೆ, ಮೇಘಗಳು ಆಗಸದ ಮೇಲೆ ಏರಿ ತೇಲಾಡಕ್ಕೆ ಸ್ಟಾರ್ಟ್ ಆಗತ್ತೆ, ತಂಗಾಳಿ ಬೀಸೋಕ್ ಸ್ಟಾರ್ಟ್ ಆಗತ್ತೆ, ಸೃಷ್ಟಿಯಲ್ಲಿ ಹಚ್ಚು ಹಸಿರು ಕಂಗೊಳಿಸೋಕ್ ಸ್ಟಾರ್ಟ್ ಆಗತ್ತೆ. ಹಾಗೆ ಹಾಗೆ ಏನಂದ್ರೆ, ನಾವು ಸುಮ್ಮನೆ ಕಣ್ಣು ಬಿಟ್ರೆ ಸಾಕು, ಜಗತ್ತು ನಮ್ಮ ಕಣ್ಮನಗಳಲ್ಲಿ ತುಂಬಿಕೊಳ್ಳುತ್ತೆ, ತನ್ನಿಸುತ್ತೆ ಅಂತ ಹೇಳ್ತಾರೆ ಅಲ್ವಾ. ಆ ಬೆಳಗ್ಗೆ ಎದ್ದ ತಕ್ಷಣ, ಆ ಸೂರ್ಯೋದಯವಾದ ತಕ್ಷಣ ಆಗುವಂತ ಆ ಆ ಆಹ್ಲಾದಕರವಾದ ನಿಸರ್ಗದಲ್ಲಿ ಆಗುವಂತ ಬದಲಾವಣೆಗಳನ್ನ ನಾವೆಲ್ಲ ಗಮನಿಸಿದಾಗ ನಮ್ಮಲ್ಲಿ ಏನು ಅಗಾಧವಾದ ಒಂದು ಉತ್ಸಾಹ, ಒಂದು ಸಂತೋಷ ಅನ್ನೋದು ನಮ್ಮ ಒಳಗಡೆ ಉಕ್ಕಿ ಬರುತ್ತಲ್ವ. ಯಾಕಂದ್ರೆ ಆ ಹಕ್ಕಿಗಳ ಚಿಲಿಪಿಲಿಯಾಗಿ ನಾದ ಆಗಿರ್ಬೋದು, ಆ ಕತ್ತಲೆ ಹೋಗಿ ಬೆಳಕು ಬಂದಾಗ ಆಗುವಂತ ಆ ಸಂತೋಷ, ನಮ್ಮ ಕಣ್ಣು ದೃಷ್ಟಿ ಎಲ್ಲೆಲ್ಲಿ ಹರಿಸ್ತೀವಿ ಅಲ್ಲಿ ಸೃಷ್ಟಿ ಕಾಣಿಸತ್ತೆ, ಅಲ್ಲಿ ಹಸಿರು ಕಾಣಿಸತ್ತೆ. ಹಾಗೆ ಏನಾಗತ್ತೆ, ಅದ್ರ ಜೊತೆ ಜೊತೆ ಆ ಆಕಾಶದತ್ತ ನೋಡಿದಾಗ ಏನೋ ಸಂತೋಷ, ಆ ಮೇಘಗಳು ಹೊರಡ್ತಾ ಇರ್ತವೆ. ಸೊ ಏನಂದ್ರೆ ಸಾವಿರಾರು ಆಕ್ಟಿವಿಟಿ ಸ್ಟಾರ್ಟ್ ಆಗತ್ತೆ. ಏನಂದ್ರೆ ಆ ಒಂದೇ ಒಂದು ಸೂರ್ಯೋದಯ ಆಗುವುದರಿಂದ. ಸೊ ಹೇಗೆ ಒಂದಕ್ಕೊಂದು ಕನೆಕ್ಷನ್ ಇದೆ, ಸೂರ್ಯನ ಸಂಘಕ್ಕೆ ಬಂದಾಗ ಇವೆಲ್ಲವೂ ಸ್ಟಾರ್ಟ್ ಆಗತ್ತೆ. ಹಾಗೆ ನಾವು ಅಷ್ಟೇ ಮಾಸ್ಟರ್ಸ್, ಒಂದು ಸತ್ಸಂಗದಲ್ಲಿ ಬಂದಾಗ ನಮ್ಮಲ್ಲಿಯೂ ಅಪಾರವಾದ ಅಪರಿಮಿತವಾದಂತ ಬದಲಾವಣೆಗಳ ಆಗಕ್ ಸ್ಟಾರ್ಟ್ ಆಗತ್ತೆ. ನಮ್ಮಲ್ಲಿರುವ ಕತ್ತಲೆ ಹೇಗೆ ಸೂರ್ಯೋದಯವಾದಾಗ ನಮ್ಮಲ್ಲಿರುವ ಆ ಕತ್ತಲೆಯನ್ನು ಓಡಿಸಿ ಹೊಸ ಬೆಳಕು ಮೂಡುತ್ತೆ, ಹಾಗೆ ನಾವು ಸತ್ಸಂಗದಲ್ಲಿದ್ದಾಗ, ಆ ವ್ಯಕ್ತಿಗಳ ಜೊಡನೆ ಒಡನಾಟದಲ್ಲಿದ್ದಾಗ ನಮ್ಮಲ್ಲಿಯೂ ಅಗಾಧವಾದ ಪರಿವರ್ತನೆ ಆಗತ್ತೆ. ನಾವು ಕತ್ತಲೆಯಿಂದ ಬೆಳಕಿನಡೆ ಅಂದ್ರೆ ನಾವೇನೇನೋ ಕೆಲವೊಂದು ಮೌಢ್ಯದಲ್ಲಿರ್ತೀವಿ, ಕೆಲವೊಂದು ತಿಳ್ಕೊಂಡಿರಲ್ಲ ಅನ್ಕೋಬಹುದು, ಒಂದು ತಪ್ಪು ತಿಳುವಳಿಕೆಯಲ್ಲಿರ್ತೀವಿ. ಅದಕ್ಕೆ ಒಂದು ಸ್ಪಷ್ಟವಾದ ಉತ್ತರ ಸಿಗಕ್ ಸ್ಟಾರ್ಟ್ ಆಗತ್ತೆ. ನಾವು ಒಂದು ಕ್ಲಿಯಾರಿಟಿಗೆ ಬರಕ್ ಸ್ಟಾರ್ಟ್ ಆಗ್ತೀವಿ.
ಅದಕ್ಕೆ ಸತ್ಸಂಗ ಅನ್ನೋದು ತುಂಬಾ ಮುಖ್ಯ ಇರುತ್ತೆ. ಯಾಕಂದ್ರೆ ನಾವು ಏನೇನೋ ಏತೇನೋ ಮಾತಾಡಿದ್ರೆ ಅದು ಸರಿಯಾಗಲ್ಲ. ಅದಕ್ಕೆ ಹೇಳ್ತಾರೆ, ಧ್ಯಾನಿಗಳಾದ್ಮೇಲೆ ಇಲ್ಲಿ ಬರ್ಬೇಕಾದ ತುಂಬಾ ಇಂಪಾರ್ಟೆಂಟ್ ಇದೆ, ಅನ್ನೆಸೆಸರಿ ಮಾತಾಡ್ಬೇಡಿ ಅಂತ ಹೇಳ್ತಾರೆ. ಯಾಕಂದ್ರೆ ಮಾತು ಬೆಳ್ಳಿ ಮೌನ ಬಂಗಾರ ಅಂತ ನಮ್ಗೆಲ್ಲ ಈಗ ಅದೇ ಮಾತು ಗೊತ್ತಿದೆ. ಹಾಗಾಗಿ ನಾವು ಸತ್ಸಂಗದಲ್ಲಿ ಇರ್ಬೇಕಾದ್ರೆ ಪ್ರತಿಯೊಂದು ಮಾತನ್ನ ತುಂಬಾ ಯೋಚನೆಯಿಂದ ಮಾಡ್ಬೇಕು, ಮಾತಾಡ್ಬೇಕು. ಹಾಗೆ ನಾವು ಕರ್ಮ ಚಕ್ರ ಧ್ಯಾನದಲ್ಲಿ ಇರೋದ್ರಿಂದ ನಾವೆಲ್ಲ ಏನ್ ಹೇಳ್ತೀವಿ, ನಾವು ಅರಿವಿನಿಂದ ಕೂಡಿದ ಹೆಜ್ಜೆಯನ್ನ ಇಡ್ತೇನೆ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ನಾವು ಕರ್ಮ ಅಂದ್ರೆ ಏನು, ದುಷ್ಕರ್ಮ ಅಂದ್ರೆ ಏನು, ಅದು ನಮ್ಮನ್ನ ಹೇಗೆ ನಮ್ಮ ಜೀವನದಲ್ಲಿ ಬರುತ್ತೆ, ಅದು ನಾವು ಹೇಗೆ ಅದರಿಂದ ಹೊರಗೆ ಬರ್ಬೇಕು ಅನ್ನೋದನ್ನ ತಿಳ್ಕೊಂಡಿರೋದ್ರಿಂದ ನಾವು ಪ್ರತಿನಿತ್ಯ ಏನ್ ಹೇಳ್ತೀವಿ, ನಾನು ಅರಿವಿನಿಂದ ಕೂಡಿದ ಹೆಜ್ಜೆ. ಅರಿವು ಅಂದರೆ ಏನಂದ್ರೆ ನಾನು ಏನ್ ತಿಳ್ಕೊಂಡಿದ್ದೀನಿ, ಆ ತಿಳ್ಕೊಂಡಂತ ಜ್ಞಾನವನ್ನ, ನಾನು ಸಂಪಾದಿಸಿದ ಜ್ಞಾನವನ್ನ ನನ್ನ ಜೀವನದಲ್ಲಿ ನಾನು ಅಳವಡಿಸಿಕೊಂಡು ಒಂದೊಂದು ಹೆಜ್ಜೆಯನ್ನ ಇಡ್ತೀವಿ ಅಂತ ಹೇಳ್ತೀವಿ. ಆವಾಗ ಏನಾಗತ್ತೆ ಮಾಸ್ಟರ್, ನಾವು ದುಷ್ಕರ್ಮಗಳನ್ನ ಮಾಡೋಕೆ ಹಿಂಜರಿತೀವಿ. ಹಿಂಜರಿತೀವಿ ಅಂದ್ರೆ ನಾ ದುಷ್ಕರ್ಮ ಮಾಡಲ್ಲ ಅಂತ ನಾವು ಅರಿವಿಗೆ ಬಂದಿದ್ದೀವಿ. ಯಾಕಂದ್ರೆ ನಾವು ಸತ್ಸಂಗದಲ್ಲಿದ್ದೀವಿ, ಸತ್ಯವನ್ನ ಅರ್ತಿದ್ದೀವಿ, ಯಾವ್ದು ತಪ್ಪು ಯಾವ್ದು ತಪ್ಪು ಯಾವ್ದು ಸರಿ ಅನ್ನೋದನ್ನ ನಾವೆಲ್ಲರೂ ಅರಿತುಕೊಂಡಿದ್ದೀವಿ. ಸೊ ಆ ಅರಿವಿನ ಹೆಜ್ಜೆಯನ್ನ ನಾವು ಏನ್ ಮಾಡ್ತಾ ಇದೀವಿ, ಪ್ರತಿನಿತ್ಯ ಇಡ್ತೀವಿ ಇಡ್ತೀವಿ ಅಂತ ನಾವೆಲ್ಲರೂ ಹೇಳ್ಕೊತಾ ಇದ್ದೀವಿ. ಹಾಗೆ ಮಾಸ್ಟರ್ಸ್, ಹೇಗೆ ಈಗ ನಾವು ಹೇಳಿದ್ವಿ, ಒಂದು ಸೂರ್ಯನ ಬೆಳಕು ಏನೆಲ್ಲ ಪರಿವರ್ತನೆ ಮಾಡುತ್ತೆ ಈ ಜಗದಲ್ಲಿ, ಈ ಸೃಷ್ಟಿಯಲ್ಲಿ ಅಂತ ತಿಳ್ಕೊಂಡ್ವಿ. ಹಾಗೆ ಒಂದು ಮನೆ ಎಷ್ಟೇ ಚಿಕ್ಕದಿರ್ಲಿ, ಎಷ್ಟೇ ದೊಡ್ಡದಿರ್ಲಿ, ಆದ್ರೆ ಮನೆ ಚಿಕ್ಕದಿದ್ದಷ್ಟು ಎಷ್ಟು ಮನೆ ಚಿಕ್ಕದಿರುತ್ತೆ, ಎಷ್ಟು ಸ್ವಚ್ಛವಾಗಿರುತ್ತೆ, ಎಷ್ಟು ಸುಂದರವಾಗಿರುತ್ತೆ, ಎಷ್ಟು ಸುಗಂಧಿತವಾಗಿರುತ್ತೆ, ಆ ಮನೆಯ ಜನರ ನಗುವೂ ಕೂಡ ಪ್ರಸನ್ನ ಚಿತ್ತವಾಗಿರುತ್ತೆ. ಅಲ್ಲಿ ಬರುವ ಮನಸ್ಸುಗಳು ಕೂಡ ಹೂವಂತೆ ಅರಳಿ ಸಂತಸದ ಸುಗಂಧವನ್ನ ಸೂಸುತ್ತದೆ. ಹಾಗಲ್ಲದೆ ಮನೆಯಲ್ಲಿ ಎಷ್ಟೇ ದೊಡ್ಡದಾಗಿರ್ಲಿ, ಅಲ್ಲಿ ಮಾಲಿನ್ಯ ದುರ್ಗಂಧ ತುಂಬಿಕೊಂಡಿದ್ದರೆ ಅಲ್ಲಿ ಬರುವ ಮನಸ್ಸುಗಳು ಅರಳುತ್ತಾವ. ಕತ್ತಲೆಯ ಕೋಣೆಯಲ್ಲಿ ಕುಳಿತವನ ಮನಸ್ಸು ಕಾರ್ಗತ್ತಲೆಯೇ ತುಂಬಿಕೊಂಡು ಮುದುಡಿ ಹೋಗುತ್ತದೆ ಅಂತ ಹೇಳ್ತಾರೆ. ನೋಡಿ, ಒಂದು ಮನೆ ಎಷ್ಟೇ ಚಿಕ್ಕದಿರ್ಲಿ, ಯಾವುದೇ ರೀತಿ ಇರ್ಲಿ, ಆ ಮನೆ ಕ್ಲೀನ್ ಆಗಿ ನೀಟಾಗಿ ಸುಗಂಧ ಭರಿತವಾಗಿ ಕೊಳಕಿಲ್ದೆ ಇತ್ತಂದ್ರೆ ಅಲ್ಲಿ ಇರುವಂತ ಮನೆಯಲ್ಲಿರುವಂತ ಎಲ್ಲರ ಮನಸ್ಸು ಕೂಡ ಸ್ವಚ್ಛಂದವಾಗತ್ತೆ, ಕ್ಲೀನ್ ಆಗಿರತ್ತೆ. ಹಾಗೆ ನಮ್ಮ ಮನಸ್ಸು ಕೂಡ ಏನಾಗತ್ತೆ, ಅಲ್ಲಿ ಅರಳತ್ತೆ, ಒಳ್ಳೆಯ ಮನಸ್ಸು ಕೂಡ ಅರಳುತ್ತೆ. ಹಾಗೆ ದೊಡ್ಡ ಮನೆ ಎಷ್ಟೇ ದೊಡ್ಡದಿರ್ಲಿ, ಎಷ್ಟೇ ಒಂದು ಕೋಟಿ ಬಾಳ್ತಾ ಇರ್ಲಿ, ಆದ್ರೆ ಆ ಮನೆಯಲ್ಲಿ ಒಂದು ದುರ್ಗಂಧ, ಹೊಲಸು, ಆಮೇಲೆ ಅಲ್ಲಿ ತುಂಬಿಕೊಂಡಿದ್ರೆ ಅಲ್ಲಿ ಬರುವವರ ಮನಸ್ಸು ಅರಳೋಕೆ ಸಾಧ್ಯ ಇಲ್ಲ. ಅದೇ ಚಿಕ್ಕ ಮನೆಯಲ್ಲಿ ಎಷ್ಟೇ ಚಿಕ್ಕದಿರ್ಲಿ, ಚೊಕ್ಕದಾಗಿರುವ ಮನೆಗೆ ಬಂದಾಗ ಅಲ್ಲಿ ಬರುವಂತ ಪ್ರತಿಯೊಬ್ಬರ ಮನಸ್ಸು ಕೂಡ ಅರಳತ್ತೆ ಅಂತ ಹೇಳ್ತಾರೆ. ಹಾಗೆ ಮಾಸ್ಟರ್ಸ್, ನಾವೆಲ್ಲರೂ ಏನಂದ್ರೆ ಒಂದು ಕತ್ತಲೆ ಕೋಣೆಯಲ್ಲಿ ಕುಳಿತು ಮನಸ್ಸಿನಲ್ಲಿ ಕತ್ತಲೇ ತುಂಬಿರುತ್ತೆ ಹೊರತಾಗಿ ಅಲ್ಲಿ ತುಂಬಿಕೊಳ್ಳುತ್ತೆ, ಅದು ಮುದುಡ್ಕೊಂಡೇ ಇರತ್ತೆ ಅಂತ ಹೇಳ್ತಾರೆ. ಹಾಗೆ ಬೆಟ್ಟವನ್ನೇರಿದ ಮನುಷ್ಯನ ಮನಸ್ಸಿನಲ್ಲಿ ಬೆಳ್ಳಿಯ ಬೆಳಕು ತುಂಬಿಕೊಂಡು ಹೂವಾಗಿ ಅರಳುತ್ತದೆ. ಅದೇ ನೋಡಿ, ಕತ್ತಲೆ ಕೋಣೆಯಲ್ಲಿ ಕುಳಿತುಕೊಂಡಂತ ಮನಸ್ಸು ಕತ್ತಲೇ ಆಗಿರುತ್ತೆ. ಅಂದ್ರೆ ಅಂದ್ರೆ ಕತ್ತಲೆ ರೂಮು ಅಂದ್ರೆ ನೋಡಿ ಕತ್ತಲೆನೇ ಆವರಿಸುತ್ತೆ. ಅಂದ್ರೆ ನಮ್ಮ ಬುದ್ಧಿಯಲ್ಲಿ ದುರ್ಗುಣಗಳು, ದುರ್ಬುದ್ಧಿ ಅನ್ನೋದು ತುಂಬಿಕೊಂಡಿದ್ರೆ ಆ ಕತ್ತಲೆ ಅಂದ್ರೆ ನಾವು ಈ ತರ ತಗೋಬಹುದು. ನಮ್ಮ ಜೀವನದಲ್ಲಿ ನಾವು ಏನಂದ್ರೆ ಕತ್ತಲೆಯಲ್ಲಿ ಅಜ್ಞಾನದಿಂದ ದುರ್ಗುಣಗಳನ್ನ, ದುರ್ಬುದ್ಧಿಯನ್ನ ತುಂಬಿಕೊಂಡಿದ್ರೆ ನಮ್ಮ ಜೀವನ ಹಸನಾಗಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಬೆಟ್ಟವನ್ನ ಏರಿದ ಮನುಷ್ಯನಲ್ಲಿ ಬೆಳ್ಳಿಯ ಬೆಳಕು ತುಂಬಿಕೊಂಡು ಹೂವಾಗಿ ಅರಳುತ್ತದೆ. ನೋಡಿ, ಬೆಟ್ಟದವನ್ನ ಏರಿದಂತವನು ಏನ್ ಮಾಡ್ತಾನೆ, ಆಕಾಶದ ಕಡೆ ನೋಡ್ತಾನೆ. ಅಲ್ಲಿ ಸ್ವಚ್ಛಂದವಾದ ಒಂದು ಆಕಾಶವನ್ನ, ಒಂದು ದೊಡ್ಡದಾದಂತ ಆಕಾಶವನ್ನ ನೋಡ್ತಾನೆ. ಅಲ್ಲಿ ಅಷ್ಟು ಸ್ವಚ್ಛನೆಯ ಬೆಳ್ಳನೆಯ ಬೆಳಕಿರುತ್ತದೆ. ಹಾಗಾಗಿ ಅವನ ಮನಸ್ಸು ಹೂವಾಗಿ ಅರಳುತ್ತದೆ. ಅಂದ್ರೆ ನಾವು ಬೆಟ್ಟ ಅಂದ್ರೆ ಇಲ್ಲಿ ಏನ್ ತಿಳ್ಕೊಬಹುದು, ಒಂದೊಂದು ಇಲ್ಲಿ ಏನು ನಾವು ಧ್ಯಾನದ ಪ್ಲಾಟ್ಫಾರ್ಮ್ಗಳನ್ನ ನಮ್ಗೆ ಪತ್ರೀಜಿಯವರ ಒಂದು ಆಶೀರ್ವಾದದಿಂದ ಒಂದೊಂದು ಯೂಟ್ಯೂಬ್ ಚಾನೆಲ್ಗಳಿದಾವೆ. ಇಲ್ಲಿ ನಮ್ಗೆ ಒಂದೊಂದು ವೇದಿಕೆಯನ್ನ ಕೊಟ್ಟಿದ್ದಾರೆ. ಈ ವೇದಿಕೆಯಲ್ಲಿ ಬಂದು ನಾವು ಕುತ್ಕೊಳ್ಳೋದ್ರಿಂದ ಈ ವೇದಿಕೆಯಲ್ಲಿ ತಿಳ್ಕೊಳ್ಳುವಂತ ಒಂದು ಜ್ಞಾನವನ್ನ ನಾವು ಗ್ರಹಿಸುವುದರಿಂದ ಏನಾಗತ್ತೆ, ನಮ್ಮ ಮನಸ್ಸು ಕೂಡ ಸ್ವಚ್ಛಂದವಾಗಿ ಬೆಳ್ಳಿಯ ಬೆಳಕು ತರ ಅರಳತ್ತೆ ಅಂತ ನಾವು ತಿಳ್ಕೊಬೋದು. ಯಾಕಂದ್ರೆ ಹೇಗೆ ಶರಣರ ಸಂಪ್ರದಾಯದಲ್ಲಿ, ಶರಣರ ಒಂದು ವಚನಗಾರರ ಸಂಪ್ರದಾಯದಲ್ಲಿ ಹೇಗೆ ಅನುಭವ ಮಂಟಪ ಇತ್ತು, ಆ ಅನುಭವ ಮಂಟಪದಲ್ಲಿ ಹೋಗಿ ತಮ್ಮ ತಮ್ಮ ವಚನ ಸಾಹಿತ್ಯವನ್ನ ಹೇಳ್ತಾ ಇದ್ರು, ಅದನ್ನ ತಿಳಿಸ್ತಾ ಇದ್ರು, ಡಿಸ್ಕಷನ್ ಮಾಡ್ತಾ ಇದ್ರು, ಭೇದ ಭಾವವಿಲ್ಲದೆ. ಹಾಗೆ ನಾವು ಇಲ್ಲಿ ಇರುವಂತ ಈ ಪತ್ರೀಜಿಯವರು ಹಾಕಿಕೊಟ್ಟಂತ ಈ ಒಂದು ದಾರಿಯಲ್ಲಿ ನಾವೆಲ್ಲ ಏನು ಒಂದು ಪ್ಲಾಟ್ಫಾರ್ಮ್ಗಳಲ್ಲಿ ನಾವೆಲ್ಲ ಪ್ರತಿನಿತ್ಯ ಧ್ಯಾನದ ಕ್ಲಾಸ್ಗಳಲ್ಲಿ ಜಾಯಿನ್ ಆಗ್ತೀವಿ, ಅಲ್ಲಿ ಸಿಗುವಂತ ಜ್ಞಾನವನ್ನ ತಗೋತೀವಿ. ಆ ಜ್ಞಾನವನ್ನ ತೆಗೆದುಕೊಂಡಾಗ ನಮ್ಮ ಬುದ್ಧಿ ಅನ್ನುವ ಜ್ಞಾನದ ಬೆಳಕಿನ ಜ್ಯೋತಿ ಅರಳಿ ನಮ್ಮ ಜೀವನವನ್ನು ನಾವು ಸುಖಮಯವಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗತ್ತೆ. ಸೊ ಹಾಗಾಗಿ ನಾವೆಲ್ಲರೂ ಸಂಘ ಜೀವಿಗಳೇ ಆಗಿದ್ದೀವಿ. ಯಾಕಂದ್ರೆ ಒಂಟಿಯಾಗಿ ಕುತ್ಕೊಂಡು ನಾವು ರೂಮ್ನಲ್ಲಿ ಕುತ್ಕೊಂಡು ಕತ್ತಲೆಯಲ್ಲಿ ಕುತ್ಕೊಂಡ್ರೆ ನಮ್ಗೆ ಏನೂ ತಿಳಿಯೋದಿಲ್ಲ, ಏನೂ ಹೊಳೆಯೋದಿಲ್ಲ. ನಮ್ಮಲ್ಲೇ ನಾವು ಹೇಗೆ ಅಂದ್ರೆ ಕೋನಿ ಕೂಸು ಕೊಳಿತು ಓನಿ ಕೂಸು ಬೆಳಿತು ಅಂತ ಹೇಳ್ತಾರೆ. ಹಾಗೆ ನಾವು ನಮ್ಮಲ್ಲೇ ನಾವು ಕುತ್ಕೊಂಡ್ಬಿಟ್ರೆ ನಮ್ಮಲ್ಲಿರುವಂತ ದುರ್ಗುಣಗಳಿರ್ಲಿ, ಜ್ಞಾನವಿರ್ಲಿ, ಅದು ಕೊಳಿತಾ ಕೊಳಿತಾ ಹೋಗುತ್ತೆ. ಅದೇ ನಾವು ಓಡಾಡ್ತಾ ಅಂದ್ರೆ ಮನೆಯಲ್ಲಿ ಏನಂದ್ರೆ ನಾವು ನಮ್ಮ ಬಾಗಿಲುಗಳನ್ನ ಕಿಟಕಿಗಳನ್ನ ತೆಗೆದು ಹೇಗೆ ನಾವು ಗಾಳಿಯನ್ನ ಹೋಗಕ್ಕೆ ಬರಕ್ಕೆ ಬಿಟ್ಟಾಗ ನಮ್ಮ ಮನೆಯ ವಾತಾವರಣ ಹೇಗೆ ಸ್ವಚ್ಛ ಆಗತ್ತೆ, ಹಾಗೂ ನಾವು ನಮ್ಮಲ್ಲಿ ನಾವು ತಿಳ್ಕೊಂಡಂತ ಜ್ಞಾನವನ್ನ ಹಂಚ್ತಾ ಹೋದಾಗ, ಯಾವಾಗ ಹಂಚ್ತೀವಿ ಅಂದ್ರೆ ನಾವೆಲ್ಲ ಸತ್ಸಂಗದಲ್ಲಿದ್ದಾಗ, ಇಂಥ ವೇದಿಕೆಯಲ್ಲಿದ್ದಾಗ, ನಾವು ಒಬ್ರಿಗೊಬ್ರು ಧ್ಯಾನಿಗಳು ಸೇರಿದಾಗ ನಾವು ಒಬ್ರಿಗೊಬ್ರು ಹಂಚ್ಕೋತೀವಿ ನೋಡಿ, ಒಂದು ಕೆಲವುಗಳ ವಿಷಯಗಳನ್ನ ಹಂಚ್ಕೋತೀವಿ, ಕೆಲವು ಜ್ಞಾನವನ್ನ ಹಂಚ್ಕೋತೀವಲ್ವಾ. ಸೊ ಅವಾಗ ಏನಾಗತ್ತೆ, ನಮ್ಮ ಜ್ಞಾನ ಇನ್ನೂ ಜಾಸ್ತಿ ಆಗತ್ತೆ. ಯಾಕಂದ್ರೆ ಅವರಿಂದ ನಾವು ಏನೋ ಒಂದು ಜ್ಞಾನವನ್ನ ಪಡಿತೀವಿ, ನಾವು ಅವರಿಗೆ ಹಂಚಿದಾಗ ಅವರಿಂದ ಪಡ್ಕೋತೀವಿ. ಅದಕ್ಕೆ ಪತ್ರಿಜಿ ಗುರುಗಳು ಏನ್ ಹೇಳಿದಂದ್ರೆ, ಎ ಕಲ್ತಾಗ ಎ ಹೇಳು, ಬಿ ಕಲ್ತಾಗ ಬಿ ಹೇಳು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮಲ್ಲಿರುವ ಜ್ಞಾನವನ್ನ ನಾವೆಲ್ಲರೂ ಹಂಚುತ್ತಾ ಚೆಲ್ಲುತ್ತಾ ಹೋದಾಗ ಅದು ಹೇಗೆ ಬೆಳೀತಾ ಬೆಳೀತಾ ಹೋಗುತ್ತೆ. ಯಾಕಂದ್ರೆ ಒಬ್ಬ ರೈತ ತನ್ನ ಭೂಮಿಯಲ್ಲಿ ಹಾಕಿದಂತ ಒಂದೇ ಒಂದು ಕಾಳುಗಳು ನಾಟಿ ಅದು ಪೈರಾಗಿ ಅದು ಹೇಗೆ ಬೆಳೆಯನ್ನು ಕೊಡುತ್ತೆ, ಹಾಗೆ ನಾವು ತಿಳ್ಕೊಂಡಂತ ಒಂದೊಂದು ಒಂದೊಂದು ಹನಿ ಜ್ಞಾನಗಳು ಹೇಗಂದ್ರೆ ಆ ಗೊಂಚಲು, ಆ ಒಂದು ಬೆಳೆ ಅನ್ನೋದು ಹೇಗೆ ಗೊನಿ ಹಾಗೆ ಬರೆಯತ್ತಲ್ಲ, ಹಾಗೆ ನಾವು ಒಂದು ಪೈರಾಗಿ ಅಂದ್ರೆ ಒಂದು ಕಾಳು ಅಂದ್ರೆ ನಾವು ನಮ್ಮಲ್ಲಿ ಆ ಜ್ಞಾನವನ್ನ ಪಡಿತಾ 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 ನಾವೇನಾಗ್ತೀವಿ, ಆ ಒಂದು ಬೆಳೆಯ ತರ ಗೊಂಚಲಾಗಿ, ಆ ಗೊಂಚಲಲ್ಲಿ ಸಾವಿರಾರು ನೂರಾರು ಕಾಳುಗಳು ಹೇಗೆ ಉತ್ಪತ್ತಿ ಆಗ್ತವೆ, ಹಾಗೆ ಆ ಕಾಳು ಹೇಗೆ ಒಂದು ಗೊಂಚಲಾಗತ್ತೆ, ಹಾಗೆ ನಾವು ನಮ್ಮ ಜೀವನದಲ್ಲಿ ಪ್ರತಿನಿತ್ಯ ನಾವು ಈ ತರ ಧ್ಯಾನದ ಕ್ಲಾಸಿನಲ್ಲಿ ನಾವು ಸತ್ಸಂಗದಲ್ಲಿ ಜ್ಞಾನವನ್ನ ತಿಳ್ಕೊಂಡಾಗ ಮತ್ತು ಒಬ್ಬರಿಂದ ಒಬ್ರು ಹಂಚ್ಕೊಂಡಾಗ ಹನಿ ಹನಿ ಕುಡಿದರೆ ಹಳ್ಳ ಅಂದ್ರೆ ಹಾಗೆ ನಮ್ಮಲ್ಲಿ ದಿನಾ ಪ್ರತಿ ಒಂದೊಂದು ಒಂದೊಂದು ವಿಷಯವನ್ನ ನಾವು ತಿಳಿತಾ ತಿಳಿತಾ ಹೋದಂಗೆ ನಾವು ಒಂದು ಧ್ಯಾನದ ಭಂಡಾರವಾಗ್ತೀವಿ. ಆ ಜ್ಞಾನವನ್ನ ನಮ್ಮ ಜೀವನದಲ್ಲಿ ನಾವೆಲ್ಲ ಅಳವಡಿಸಿಕೊಂಡಾಗ ಏನಾಗತ್ತೆ, ಆತ್ಮದ ಉನ್ನತಿ ಆಗತ್ತೆ. ನಾವೆಲ್ಲರೂ ಪ್ರತಿನಿತ್ಯ ಏನ್ ಹೇಳ್ಕೊತೀವಿ, ಮಾನವನಾಗಿ ಬಂದಿದ್ದೇವೆ ಮಾಧವನಾಗಲು. ಸೊ ಆ ಮಾನವನಿಂದ ಮಾಧವನಾಗು ಹೋಗುವ ದಾರಿಯಲ್ಲಿ ನಾವು ಇರ್ಬೇಕಾದ್ರೆ, ನಾವು ಈ ಜಗತ್ತಿನಲ್ಲಿ ಬಂದಿದೀವಿ ಅಂದ್ಮೇಲೆ ನಾವೆಲ್ಲರೂ ಪ್ರತಿಯೊಬ್ಬರು ಏನಂದ್ರೆ ಸಂಘ ಜೀವಿಗಳಾಗಬೇಕು. ಸಂಘ ಜೀವಿಗಳಾದಾಗ್ಲೇ ಏನಾಗತ್ತೆ, ನಮ್ಮ ಜ್ಞಾನವನ್ನ ನಾವು ಹಂಚ್ಕೊಂಡಾಗ ನಾವೇನಾಗ್ತೀವಿ, ಮಾನವನಿಂದ ಮಾಧವನಾಗ್ತೀವಿ. ಆ ದಾರಿಯ ನಡುವೆ ನಾವು ಏನೆಲ್ಲಾ ಕಲಿಬೇಕು, ಏನೆಲ್ಲಾ ನಮಗ್ ಬೇಕು, ಯಾವ್ದನ್ನ ಬಿಡಬೇಕು, ಯಾವ್ದನ್ನ ಕಲ್ಕೋಬೇಕು ಅನ್ನೋದನ್ನ ನಾವು ಪ್ರತಿನಿತ್ಯ ಕಲಿಯಲೇಬೇಕು. ನಾನೆಲ್ಲ ಕಲ್ಕೊಂಡಿದ್ದೀನಪ್ಪ, ನನ್ಗೆಲ್ಲ ಗೊತ್ತು ಅಂತಂದ್ರೆ ನಮ್ಮಂತ ದುರಹಂಕಾರಿಗಳೇ ಯಾರು ಇಲ್ಲ ಅನ್ನೋದಾಗತ್ತೆ. ಯಾಕಂದ್ರೆ ನಾವು ಈ ಜೀವನ ಇರುವವರೆಗೂ ಪ್ರತಿನಿತ್ಯ ಕಲಿಯಲೇಬೇಕು. ಯಾಕಂದ್ರೆ ನಿನ್ನೆದು ಹೋಯ್ತು, ಪಾಸ್ಟ್ ಟೆನ್ಸ್ ಪಾಸ್ಟ್ ಅದು. ಇವತ್ತು ಇವತ್ತೇನಿದೆ ಇದೇ ನಿಜವಾದು. ಅದಕ್ಕೆ ನಾವು ಪ್ರತಿನಿತ್ಯ ಏನ್ ಹೇಳ್ತೀವಿ, ನನ್ನ ವಾಸ್ತವಕ್ಕೆ ನಾನೇ ಕಾರಣ ಅಂತ ಯಾಕೆ ಹೇಳ್ತೀವಿ ಅಂದ್ರೆ, ನಾವು ಇವತ್ತೇನ್ ಜೀವಿಸ್ತಾ ಇದೀವಲ್ವ, ಇದೇ ಸತ್ಯ, ಇದೇ ನಿತ್ಯ. ಇವತ್ತಿನ ಜೀವನವನ್ನ ನಿನ್ನೆ ಆದಂತ ಅನುಭವಗಳನ್ನ ನಮ್ಮ ಜೀವನದಲ್ಲಿ ರೂಢಿಸಿಕೊಂಡು ನಮ್ಮ ಮುಂದಿನ ದಾರಿ ಅಂದ್ರೆ ಮಾಧವನಾಗಲು ಹೊರಟಂತ ನಮ್ಮ ದಾರಿಯನ್ನ ನಾವು ಸುಗಮವಾಗಿ, ಅಂದ್ರೆ ಮಾನವನಿಂದ ಮಾಧವನಾಗುವ ದಾರಿಯನ್ನ ಸುಗಮವಾಗೋಕೆ ಸಾಧ್ಯ ಆಗತ್ತೆ. ಯಾವಾಗ ಅಂದ್ರೆ ನಾವು ಸಂಘ ಜೀವಿಗಳಾಗಿದ್ದೀವಿ. ಒಂದು ವಸ್ತುವೇ ಇರ್ಲಿ, ಒಂದು ಮನುಷ್ಯನಿರ್ಲಿ, ಅವನ ಜೊತೆ ಒಡನಾಟ, ಸಂಘ ಅನ್ನೋದು ತುಂಬಾ ಮುಖ್ಯ ಅಂತ ನಾವು ಇವತ್ತು ಸಿದ್ದೇಶ್ವರ ಅಪ್ಪಾಜಿಯವರ ದೃಷ್ಟಿಯಂತೆ ಸೃಷ್ಟಿ ಅನ್ನುವಂತ ಒಂದು ಪುಸ್ತಕದಿಂದ ಆಯ್ದಂತ ಒಂದು ಶ್ರೀವಾಣಿಯನ್ನ ನಾನ್ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ಯಾಕಂದ್ರೆ ಇದು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಅಲ್ವಾ ಮಾಸ್ಟರ್ಸ್? ನಾವೆಲ್ಲರೂ ಸಂಘ ಜೀವಿಗಳೇ ಅಲ್ವಾ? ಸೊ ಇದನ್ನ ನಾವೀಗ ಸಂಘ ಜೀವಿಗಳು ಅನ್ನೋದನ್ನ ತಿಳ್ಕೊಂಡ್ವಿ. ಅದೇ ರೀತಿ ನಾವು ಸಂಘ ಜೀವಿಯಾಗಿ ನಮ್ಮ ಜ್ಞಾನವನ್ನ ಹೆಚ್ಚು ಮಾಡ್ಕೋಬೇಕು. ಉನ್ನತ ಆತ್ಮವಾಗ್ಬೇಕಾದ್ರೆ ನಾವು ಪ್ರತಿನಿತ್ಯ ಧ್ಯಾನ ಮಾಡ್ಬೇಕು. ಹಾಗಾಗಿ ನಾವು ಮುಂದೆ ಈಗ ನಾವೆಲ್ಲರೂ ಧ್ಯಾನಕ್ಕೆ ಕುಳಿತುಕೊಳ್ಳೋಣ. ಎಲ್ಲರೂ ಧ್ಯಾನದ ಪೊಸಿಷನ್ಗೆ ರೆಡಿಯಾಗಿ ಮಾಸ್ಟರ್ಸ್.